ಸಕಾರಾತ್ಮಕ ಚಿಂತನೆಯು ಕೇವಲ ಸ್ಫೂರ್ತಿದಾಯಕ ಮಾತಲ್ಲ, ಬದಲಿಗೆ ಸಮಸ್ಯೆಗಳನ್ನು ಎದುರಿಸಲು ಮತ್ತು ಜೀವನವನ್ನು ಬೆಳಗಿಸಲು ಇರುವ ಒಂದು ಆಯ್ಕೆಯಾಗಿದೆ. ನಾವೆಲ್ಲರೂ positive ಆಗಿ ಯೋಚಿಸು, ಹೋಪ್ ಇಟ್ಕೋ, ಬ್ರೈಟ್ ಸೈಡ್ ನೋಡು ಎಂಬ ಮಾತುಗಳನ್ನು ಕೇಳಿದ್ದೇವೆ. ಕೆಲವೊಮ್ಮೆ ಇವು ಕೇವಲ ಸ್ಫೂರ್ತಿದಾಯಕ ಮಾತುಗಳಂತೆ ತೋರುತ್ತವೆ. ಆದರೆ ನಿಜವಾಗಿ ಹೇಳುವುದಾದರೆ, positive ಥಿಂಕ್ ಎಂದರೆ ಸಮಸ್ಯೆಯನ್ನು ನಿರ್ಲಕ್ಷಿಸುವುದಲ್ಲ. ಅದು ಸಮಸ್ಯೆಗಳನ್ನು ನೋಡಿದಾಗಲೂ ಭಯಕ್ಕಿಂತ ಭರವಸೆ ಆಯ್ಕೆ ಮಾಡುವುದು, ಅಡ್ಡಿ ಬದಲಿಗೆ ಪರಿಹಾರವನ್ನು ಹುಡುಕುವುದು, ಅಸಾಧ್ಯ ಬದಲಿಗೆ ಸಾಧ್ಯತೆಗಳ ಕಡೆಗೆ ಗಮನ ಹರಿಸುವುದಾಗಿದೆ. ಒಂದು ಸರಳ ಉದಾಹರಣೆ ತೆಗೆದುಕೊಳ್ಳಿ. ಒಂದೇ ಪರೀಕ್ಷೆಗೆ ಇಬ್ಬರು ವಿದ್ಯಾರ್ಥಿಗಳು ತಯಾರಾಗುತ್ತಿದ್ದಾರೆ. ಒಬ್ಬನು ಹೇಳುತ್ತಾನೆ, ಇದು ತುಂಬ ಕಷ್ಟ, ನಾನು ಪಾಸ್ ಆಗಲ್ಲ. ಇನ್ನೊಬ್ಬನು ಹೇಳುತ್ತಾನೆ, ಕಷ್ಟವಾದರೂ ನಾನು ದಿನದಿಂದ ದಿನಕ್ಕೆ ಓದಿದರೆ ಪಾಸ್ ಆಗಬಹುದು. ಇಬ್ಬರಿಗೂ ಒಂದೇ ಸವಾಲು, ಆದರೆ ಅವರ ಮನೋಭಾವವೇ ಫಲಿತಾಂಶವನ್ನು ಬದಲಿಸುತ್ತದೆ. positive ಅಲೆಗಳಂತೆ ಹರಡುತ್ತದೆ. ಅದು ನಮ್ಮ ಮನಸ್ಸಿಗೆ ಮಾತ್ರವಲ್ಲ, ನಮ್ಮ ಸು ಸುತ್ತಲಿನವರಿಗೂ ಪ್ರಭಾವ ಬೀರುತ್ತದೆ. ಒಬ್ಬನು ನಿರಾಶೆಯ ಮಾತುಗಳನ್ನು ಆಡಿದರೆ ಇತರರ ಮನೋಭಾವ ಕುಗ್ಗುತ್ತದೆ. ಆದರೆ ಒಬ್ಬನು ಮತ್ತೊಮ್ಮೆ ಪ್ರಯತ್ನ ಪ್ರಯತ್ನಿಸೋಣ ಎಂದು ಉತ್ಸಾಹ ತುಂಬಿದರೆ ಎಲ್ಲರಲ್ಲೂ ಹೊಸ ಶಕ್ತಿ ಮೂಡುತ್ತದೆ. ಸಕಾರಾತ್ಮಕ ಮನೋಭಾವ ಹೊಂದಿರುವವರು ಒತ್ತಡವನ್ನು ಚೆನ್ನಾಗಿ ನಿಭಾಯಿಸುತ್ತಾರೆ. ಅವರು ಬೇಗ ಗುಣಮುಖರಾಗುತ್ತಾರೆ ಮತ್ತು ದೀರ್ಘಕಾಲ ಜೀವಿಸುತ್ತಾರೆ. ಏಕೆಂದರೆ ಅವರು ಚಿಂತೆಗಿಂತ ಕ್ರಿಯೆಯನ್ನು ಆಯ್ಕೆ ಮಾಡುತ್ತಾರೆ, ಶರೀರವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳುತ್ತಾರೆ ಹಾಗೂ ಪ್ರಯತ್ನಿಸ್ ಪ್ರಯತ್ನಿಸಲು ಉತ್ಸಾಹ ಹೊಂದುತ್ತಾರೆ. ಆದರೆ ನಾವು ದಿನನಿತ್ಯದಲ್ಲಿ ಹೇಗೆ positive ಆಗಿ ಯೋಚಿಸ್ಬೋದು ಅಂತ ನೀವು ಚಿಂತಿಸುತ್ತಾ ಇರಬಹುದು. ಅದಕ್ಕೆ ಇಲ್ಲಿ ಮೂರು ಮಾರ್ಗಗಳಿದೆ. ಮೊದಲನೆಯದಾಗಿ, ದಿನವನ್ನು ಕೃತಜ್ಞತೆಯಿಂದ ಪ್ರಾರಂಭಿಸಿ. ಬೆಳಿಗ್ಗೆ ಕಣ್ಣೀರಿನಿಂದ ಆರಂಭಿಸಬೇಡಿ. ಬದಲಿಗೆ ಈ ಹೊಸ ದಿನಕ್ಕಾಗಿ ನಾನು ಧನ್ಯನು ಅಥವಾ ಧನ್ಯಳು ಎಂದು ಹೇಳಿ. ಎರಡನೇದಾಗಿ, ನೆಗೆಟಿವ್ ಮಾತುಗಳನ್ನು ಬದಲಾಯಿಸಿ. ನಾನು ಮಾಡಲಾರೆ ಅನ್ನುವ ಬದಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿ. ಇಂಪಾಸಿಬಲ್ ಬದಲು ಚಾಲೆಂಜಿಂಗ್ ಎಂದು ನೋಡಿ. ಮೂರನೇದಾಗಿ, positive ಜನರೊಂದಿಗೆ ಇರಿ. ನಾವು ಯಾರ ಜೊತೆಗಿದ್ದೇವೆ ಎಂಬುದೇ ನಮ್ಮ ಚಿಂತನೆಗೆ ಬಣ್ಣ ಹಚ್ಚುತ್ತದೆ. ನಿರಾಶೆ ತುಂಬಿದವರಿಗಿಂತ ಉತ್ಸಾಹ ತುಂಬುವವರ ಜೊತೆಗಿದ್ದರೆ ನಮ್ಮ ಜೀವನ ಬೆಳಕಾಗುತ್ತದೆ. ಖಂಡಿತವಾಗಿಯೂ positive think ಅಂದರೆ ಸಮಸ್ಯೆಗಳಿಲ್ಲ ಅಂತ ಅಲ್ಲ. ಜೀವನದಲ್ಲಿ ಕಷ್ಟ, ಸೋಲು, ನಿರಾಕರಣೆ, ನೋವು ಎಲ್ಲವೂ ಬರುತ್ತವೆ.
ಆದರೆ ನಾವು ಈ ಸಮಸ್ಯೆ ಸತ್ಯ, ಆದರೆ ನಾನು ಎದುರಿಸಬಲ್ಲೆ ಎಂದು ಹೇಳಿದರೆ ಪರಿಹಾರದ ದಾರಿಯ ಅರ್ಧ ಭಾಗ ದಾಟಿದಂತೆಯೇ. ಒಮ್ಮೆ ಇಬ್ಬರು ರೋಗಿಗಳು ಆಸ್ಪತ್ರೆಯಲ್ಲಿದ್ದರು. ಒಬ್ಬನ ಹಾಸಿಗೆ ಕಿಟಕಿಯ ಬಳಿ ಇತ್ತು. ಪ್ರತಿದಿನ ಅವನು ಕಿಟಕಿಯಿಂದ ಹೊರಗೆ ನೋಡುತ್ತಾ ಹೇಳುತ್ತಿದ್ದ, ಇಂದು ಸೂರ್ಯೋದಯ ಸುಂದರವಾಗಿದೆ, ಮಕ್ಕಳ ನಗು ಕೇಳಿಸುತ್ತಿದೆ, ಹೂಗಳು ಅರಳಿವೆ. ಅದನ್ನ ಕೇಳಿ ಇನ್ನೊಬ್ಬನ ಮನಸ್ಸು ಸಂತೋಷದಿಂದ ತುಂಬಿತು. ಆದರೆ ಒಂದು ದಿನ ಕಿಟಕಿಯ ಬಳಿಯ ರೋಗಿ ಸತ್ತು ಹೋಗ್ತಾನೆ. ಹೊಸ ವ್ಯಕ್ತಿ ಆ ಹಾಸಿಗೆಯಲ್ಲಿ ಮಲಗಿದಾಗ ನೋಡಿದ, ಹೊರಗೆ ಕೇವಲ ಗೋಡೆ. ಅವನಿಗೆ ಅರ್ಥ ಆಯಿತು, ಅವನ ಸ್ನೇಹಿತನು ತನ್ನ ಪಾಸಿಟಿವ್ ಥಿಂಕಿಂದ ಅವನ ಜೀವಕ್ಕೆ ಪ್ರೇರಣೆಯಾಗಿದ್ದ ಅಂತ. ಸ್ನೇಹಿತರೆ, ನಾವು ಜೀವನದಲ್ಲಿ ಎಷ್ಟು ಕಷ್ಟದಲ್ಲಿ ಕಷ್ಟದಲ್ಲಿದ್ದರೂ ನಮ್ಮ ಮನಸ್ಸು positive ಆಗಿರಬೇಕು. ಯಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ಇದು ದೇವರ ವಾಕ್ಯ. ದೇವರು ಬಯಸುವ ಬಯಸುವುದು ನಾವು ನೆಗೆಟಿವ್ ವಿಚಾರಗಳಲ್ಲಿ ಚಿಂತಿಸಬೇಕು ಎಂಬುದಾಗಿ ಅಲ್ಲ, ಅದರ ಬದಲಾಗಿ positive ಆಗಿ ಇರಬೇಕು ಎಂಬುದಾಗಿ. ಇತಿಹಾಸದಲ್ಲಿ ಅನೇಕ ಉದಾಹರಣೆಗಳಿವೆ. ಥಾಮಸ್ ಎಡಿಸನ್ ಸಾವಿರ ಬಾರಿ ವಿಫಲರಾದರು, ಬಲ್ಬ್ ಆವಿಷ್ಕಾರವನ್ನ ಬಿಟ್ಟು ಬಿಡಲಿಲ್ಲ. ಅವರು ಹೇಳಿದಂತೆ ಪ್ರತಿ ಫೇಲ್ಯೂರ್ ಒಂದು ಪಾಠ. ಇಂದು ಜಗತ್ತು ಬೆಳಗುತ್ತಿರುವುದಕ್ಕೆ ಅವರ positive thinking ಕಾರಣ. ಹಾಗಾಗಿ ಸ್ನೇಹಿತರೆ, ನಮ್ಮ ವೈಯಕ್ತಿಕ ಜೀವನದಲ್ಲೂ ಇದೇ ಸತ್ಯ. ಪರೀಕ್ಷೆಗೆ ಮುನ್ನೆ ಪರೀಕ್ಷೆಗೆ ಮುನ್ನ ಉಂಟಾಗುವಂಥ ಭಯ, ಸಂಬಂಧಗಳಲ್ಲಿ ಬರುವ ಒತ್ತಡ, ಭವಿಷ್ಯದ ಬಗ್ಗೆ ಇರುವಂಥ ಅನುಮಾನ ಇವೆಲ್ಲವೂ ಸಹಜ. ಆದರೆ ಅವು ಬಂದಾಗ ಸ್ವಲ್ಪ ನಿಂತು ನಿಮ್ಮ ಶಕ್ತಿಗಳನ್ನು ನೆನಪಿಸಿಕೊಂಡು ಧೈರ್ಯದಿಂದ ಮುಂದುವರಿದರೆ ನೀವು ಗೆಲ್ಲಬಹುದು. ಹಾಗಾಗಿ ಪಾಸಿಟಿವ್ ಥಿಂಕ್ ಒಂದು ಐಶ್ವರ್ಯವಲ್ಲ, ಅದು ಒಂದು ಆಯ್ಕೆ. ಪ್ರತಿದಿನ ನಾವು ನಿರ್ಧರಿಸಬೇಕಾಗಿದೆ, ನಾವು ದೂರು ಕೊಡಬೇಕೋ ಅಥವಾ ಧೈರ್ಯ ತೆಗೆದುಕೊಳ್ಳಬೇಕೋ, ಕೈ ಬಿಡಬೇಕೋ ಅಥವಾ ಮತ್ತೊಮ್ಮೆ ಪ್ರಯತ್ನಿಸಬೇಕೋ, ನಿರಾಶೆ ಹಂಚಬೇಕೋ ಅಥವಾ ಪ್ರೇರಣೆ ಹಂಚಬೇಕೋ. ಹೀಗಾಗಿ ನಾವು positive thinking ಅನ್ನು ಆಯ್ಕೆ ಮಾಡಿದರೆ ನಮ್ಮ ಜೀವನ ಬೆಳಕಾಗುವುದಷ್ಟೇ ಅಲ್ಲ, ಇತರರಿಗೂ ಕೂಡ ಬೆಳಕಾಗುತ್ತದೆ. ಕೊನೆಯದಾಗಿ ಸ್ನೇಹಿತರೆ, ಒಂದು ಮಾತನ್ನು ನೆನಪಿಸಿಕೊಳ್ಳಿ. ಜೀವನ ಒಂದು ಕನ್ನಡಿಗೆ ಹೋಲ್ತದೆ. ನಾವು ನಕ್ಕಿದ್ರೆ ಅದು ಹಿಂತಿರುಗಿ ನಗ್ತದೆ. ಆದ್ದರಿಂದ ಪ್ರತಿದಿನವನ್ನು ಭರವಸೆಯಿಂದ, ಧೈರ್ಯದಿಂದ ಮತ್ತು ಪಾಸಿಟಿವ್ ಥಿಂಕಿಂದ ಎದುರಿಸೋಣ. ಏಕೆಂದರೆ ಪಾಸಿಟಿವ್ ಥಿಂಕ್ ಮನಸ್ಸಿನಿಂದ ಯಾವುದೇ ಸವಾಲು ದೊಡ್ಡದಾಗುವುದಿಲ್ಲ, ಯಾವುದೇ ಕನಸು ಕೂಡ ದೂರವಾಗುವುದಿಲ್ಲ.